ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಅರಿಶಿಣದ ಎಲೆ ಸಿಹಿ ಕಡುಬನ್ನ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ಮಾಡೋದಕ್ಕೆ ತುಂಬಾ ಸುಲಭ, ಹಾಗೆ ತುಂಬ ಹಳೆಯ ಆರೋಗ್ಯಕರವಾದ ರೆಸಿಪಿ ಇದು. ಅರಿಶಿಣದಲ್ಲಿ ಏನೇನು ಗುಣಗಳಿದೆ ಅಂತ ನಿಮಗೆ ಗೊತ್ತು. ಅದರಿಂದ ಕಡುಬು ಮಾಡಿಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ತುಂಬಾ ಸುಲಭವಾಗಿ ಒಂದು ಹತ್ತು ಅರಿಶಿಣದ ಎಲೆ ಇದ್ದರೆ ಸಾಕು, ಕಡುಬನ್ನ ಮಾಡ್ಕೊಳ್ಬೋದು. ನಾನು ಇಲ್ಲಿ ಇವತ್ತು ಸಿಹಿ ಕಡುಬನ್ನ ಮಾಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟಿನ ಸಿಹಿ ಕಡುಬು. ಈ ಸಿಹಿ ಕಡುಬನ್ನ ಮಾಡ್ಕೊಳ್ಳೋದಕ್ಕೆ ನಾನು ಇಲ್ಲಿ ಒಂದೂವರೆ ಗ್ಲಾಸ್ ನೀರನ್ನು ತೊಗೊಂಡಿದ್ದೀನಿ. ಈ ಗ್ಲಾಸಲ್ಲಿ ಒಂದೂವರೆ ಗ್ಲಾಸ್ ನೀರನ್ನು ಹಾಕ್ಕೊಳ್ತಿದ್ದೀನಿ. ಈ ನೀರು ಚೆನ್ನಾಗಿ ಬಿಸಿ ಆಗಬೇಕು. ನೋಡಿ, ಒಂದೂವರೆ ಗ್ಲಾಸ್ ನೀರು ಹಾಕ್ಕೊಂಡು ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಳ್ತಿದ್ದೀನಿ. ಹಿಟ್ಟು ಗಂಟಾಗಬಾರ್ದು ಅಂತ ಒಂದು ಸ್ಪೂನ್ ತುಪ್ಪನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು, ನೀರು, ತುಪ್ಪ ಇದೆಲ್ಲ ಚೆನ್ನಾಗಿ ನೋಡಿ, ರೊಟ್ಟಿ ಹಿಟ್ಟಿನ ಸರಿ ಮಾಡ್ಕೊಳ್ತೀವಲ್ಲ ಆ ಥರ ನೀರು ಚೆನ್ನಾಗಿ ಮಳ್ತಾ ಇರಬೇಕು. ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ಅಕ್ಕಿ ಹಿಟ್ಟನ್ನು ಹಾಕೊಂಡ್ಮೇಲೆ ಒಂದು ಎರಡು ನಿಮಿಷ ಚೆನ್ನಾಗಿ ಬೆನ್ ಬೇಯಬೇಕು ಹಿಟ್ಟು. ಹಿಟ್ಟು ಚೆನ್ನಾಗಿ ಬೆಂದರೆ ತುಂಬಾ ಚೆನ್ನಾಗಿ ಸಿಹಿ ಕಡುಬು ಬರುತ್ತೆ. ಒಂದೂವರೆ ಲೋಟ ನೀರಿಗೆ ಒಂದು ಗ್ಲಾಸ್ ಹಿಟ್ಟು ಕರೆಕ್ಟ್ ಹದ ಆಗಿತ್ತು. ಸ್ವಲ್ಪ ನೀರು ಜಾಸ್ತಿಯಾಗಿ ತೆಳುವಾಗಿದ್ದಾದ್ರೂ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿ ಆದರೆ ಸ್ವಲ್ಪ ಬಿಸಿನೀರನ್ನು ಚುಮ್ಕಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡ್ರೆ ಹಿಟ್ಟು ಹದವಾಗಿ ರೆಡಿ ಆಗುತ್ತೆ. ಹಿಟ್ಟು ಸ್ವಲ್ಪ ಮೆದುವಾಗಿಯೇ ಇರಬೇಕು. ಅದಕ್ಕೆ ನಾವು ಅಕ್ಕಿ ಹಿಟ್ಟು ಮತ್ತು ನೀರನ್ನು ಈಕ್ವಲಾಗಿ ತೊಗೊಂಡಿಲ್ಲ. ಒಂದೂವರೆ ಗ್ಲಾಸ್ ನೀರಿಗೆ ಒಂದು ಗ್ಲಾಸ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡ್ರೆ ಕರೆಕ್ಟ್ ಮೆಜರ್ಮೆಂಟಲ್ಲಿ ಬರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮುದ್ದೆನ ನೀವು ಹೇಗೆ ಕೂಡಿಸ್ಕೊಳ್ತೀರೋ ಅದೇ ರೀತಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಹಿಟ್ಟು ಮೆದುವಾಗಬೇಕು. ಅದು ಸ್ವಲ್ಪ ತಣ್ಣಗಾಗುವಷ್ಟೊತ್ತಿಗೆ ಇದಕ್ಕೆ ಸಿಹಿಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಲೋಟ ತೆಂಗಿನಕಾಯಿಗೆ ಸ್ವಲ್ಪ ಏಲಕ್ಕಿ ಹಾಗೆ ಒಂದು ಲೋಟನೇ ನಾನು ಬೆಲ್ಲನ ತೊಗೊಂಡಿದ್ದೀನಿ. ಇದು ಆರ್ಗ್ಯಾನಿಕ್ ಕಪ್ಪು ಬೆಲ್ಲನ ತೊಗೊಂಡಿದ್ದೀನಿ. ಇದಕ್ಕೆ ನೀರು ಹಾಕಬಾರ್ದು, ಹಾಗೇ ರುಬ್ಕೋಬೇಕು. ನೋಡಿ, ಈ ಥರ ತೆಂಗಿನಕಾಯಿ, ಏಲಕ್ಕಿ, ಬೆಲ್ಲನ ಹಾಕ್ಕೊಂಡು ನೀರು ಹಾಕೋದಲ್ಲೇ ಈ ಥರ ಗಟ್ಟಿಯಾಗಿಯೇ ರುಬ್ಬಿಟ್ಕೊಳ್ಬೇಕು. ಇದು ರುಬ್ಬೋಷ್ಟೊತ್ತಿಗೆ ಹಿಟ್ಟನ್ನು ಸ್ವಲ್ಪ ತಣ್ಣಗಾಗಿತ್ತು. ಅದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಎಲ್ಲೂ ಗಂಟಿಲ್ದಿರೋ ಹಾಗೆ ಸ್ಮೂತಾಗಿ ಹಿಟ್ಟು ರೆಡಿ ಆಗಬೇಕು. ಆವಾಗನೇ ಸಿಹಿ ಕಡುಬು ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಬೆಚ್ಚಗಿದ್ದಾಗೇ ನಾನು ಇದು ಬಿಸಿ ಇದ್ದಾಗ ಕೈಯಲ್ಲಿ ಮುಟ್ಟೋದು ಕಷ್ಟ. ಸ್ವಲ್ಪ ತಣ್ಣಗಾದಮೇಲೆ ಒಂದು ತಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ಈ ಹಿಟ್ಟನ್ನು ನಾದಿ ಇಟ್ಕೊಳ್ತಾ ಇದ್ದೀನಿ.
ಕಲಿಸ್ಬೇಕಾದ್ರೂ ಚೆನ್ನಾಗೇ ಮಿಕ್ಸ್ ಮಾಡಿ ಕಲಸಿದ್ದೆ. ನಂತರ ಇದನ್ನು ತಟ್ಟೆಗೆ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಚೆನ್ನಾಗಿ ಒಂದು ಪ್ಲೇಟಲ್ಲಿ ನಾದಿ ಇಟ್ಕೊಂಡಿದ್ದೀನಿ. ನಂತರ ಅರಿಶಿನದ ಎಲೆನ, ನಮ್ಮ ಮನೇಲೇ ಅರಿಶಿನದ ಎಲೆ ಗಿಡ ಇದೆ, ಅದನ್ನು ಫ್ರೆಶ್ ಆಗಿರೋದನ್ನೇ ಕಿತ್ಕೊಬಂದು ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ ಇದನ್ನು. ಈ ಸೀಸನಲ್ಲಿ ಅರಿಶಿನದ ಎಲೆ ತುಂಬಾ ಫ್ರೆಶ್ ಆಗಿರುತ್ತೆ. ಮಾರ್ಚ್ ಏಪ್ರಿಲಲ್ಲಿ ಸ್ವಲ್ಪ ಬತ್ತಿದಾಗಿರುತ್ತೆ. ಜೂನ್ ಜುಲೈ ಆಗಸ್ಟಲ್ಲಿ ಮಾಡಿದ್ರೆ ಅರಿಶಿನದ ಎಲೆ ಚೆನ್ನಾಗಿ ಸಿಕ್ಕುತ್ತೆ. ಒಂದು ಎಲೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಇನ್ನೊಂದು ಎಲೆ ರೆಡಿ ಮಾಡಬೇಕಾದ್ರೆ ತೋರಿಸ್ತಾ ಇದ್ದೀನಿ. ಈ ಎಲೆಗೆ ಸ್ವಲ್ಪ ತುಪ್ಪ ಇಲ್ಲ ಎಣ್ಣೆನ ಸವರ್ಕೋಬೇಕು. ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅಕ್ಕಿ ಹಿಟ್ಟನ್ನು ಕೂಡಿಸ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ತಗೊಂಡು ತುಪ್ಪ ಹಚ್ಚಿರೋಂಥ ಅರಿಶಿನದ ಎಲೆಗೆ ಹೀಗೆ ತಟ್ತಾ ಬನ್ನಿ. ಸ್ವಲ್ಪ ತೆಳುವಾಗಿಯೇ ತಟ್ಕೊಳ್ಳಿ, ತುಂಬ ನಿಮಗೆ ಎಷ್ಟು ತೆಳುವಾಗುತ್ತೆ ಅಷ್ಟು ತೆಳುವಾಗಿ ತಟ್ಕೊಳ್ಳಿ. ನಂತರ ರುಬ್ಬಿರೋಂತಹ ಕಾಯಿ ಬೆಲ್ಲ ಏಲಕ್ಕಿ ಮಿಶ್ರಣನ ಹಾಗೆ ತೆಳುವಾಗಿ ಅದ್ರ ಮೇಲೆ ಸವರ್ಕೊಳ್ಳಿ. ಈ ಥರ ಎಲೆನ ಫೋಲ್ಡ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದೇ ಸಲ ನೀವು ಸ್ಟೀಮಲ್ಲಿ ಬೇಯಿಸ್ಕೋಬೋದು. ನೋಡಿ, ಈ ಥರ ಎಲೆಗಳ ಅರಿಶಿನದ ಎಲೆಗಳನ್ನ ಇಷ್ಟು ಎಲೆಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಸುಲಭವಾಗಿ ರೆಡಿ ಮಾಡ್ಕೊಳ್ಬೋದು ಇದನ್ನು. ನಂತರ ನಾನು ಕುಕ್ಕರಲ್ಲಾದ್ರೂ ಇಡ್ಲಿ ಕುಕ್ಕರಲ್ಲಾದ್ರೂ ಬೇಯಿಸ್ಕೊಳ್ಬೋದು. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ ಸ್ವಲ್ಪ ನೀರು ಹಾಕಿ ಈ ಥರ ಸ್ಟ್ಯಾಂಡನ್ನು ಇಟ್ಕೊಂಡು ಒಂದು ತಟ್ಟೆಗೆ ಈ ಥರ ರೆಡಿ ಮಾಡಿ ಇಟ್ಕೊಂಡಿರೋಂತಹ ಅರಿಶಿನದ ಎಲೆ ಕಡುಬುಗಳನ್ನ ಈ ಥರ ಜೋಡಿಸಿ ಇಟ್ಕೊಂಡು ಒಂದು ಐದರಿಂದ ಆರು ನಿಮಿಷ ನೀವು ಇಡ್ಲಿನ ಹೇಗೆ ಬೇಯಿಸ್ತೀರೋ ಅದೇ ರೀತಿ ಸ್ಟೀಮಲ್ಲಿ ಒಂದು ಐದರಿಂದ ಆರು ನಿಮಿಷ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿಯಾಗಿರುವಂತಹ ಅರಿಶಿನದ ಎಲೆ ಕಡುಬು, ಸಾಂಪ್ರದಾಯಿಕವಾಗಿರುವಂತಹ ಅರಿಶಿನದ ಎಲೆ ಸಿಹಿ ಕಡುಬು ರೆಡಿ ಆಗುತ್ತೆ. ನೋಡಿ, ಈ ಥರ ಎಲೆಗಳೆಲ್ಲ ಬತ್ತೋಗುತ್ತೆ. ಒಂದು ಐದರಿಂದ ಆರು ನಿಮಿಷ ಸಾಕು. ತುಂಬ ದಪ್ಪವಾಗಿ ಮಾಡ್ಕೊಂಡಿದ್ರೆ ಒಂದು ಎಂಟು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಈಗ ಎಲೆನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಹಳೇ ರುಚಿ ಇದು. ಸಾಮಾನ್ಯ ಹಿಂದಿನ ಕಾಲದವ್ರಿಗೆ ಗೊತ್ತಿರುತ್ತೆ ಅರಿಶಿನ ನಮ್ಮ ದೇಹದಲ್ಲಿ ಯಾವ ರೀತಿ ಉಪಯೋಗ ಆಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಅವಾಗವಾಗ ಈ ಥರ ಅರಿಶಿನದ ಎಲೆಯಿಂದ ಅರಿಶಿನದಿಂದ ಅಡುಗೆಗಳನ್ನ ಮಾಡಿ ಸೇವಿಸೋದ್ರಿಂದ ಆರೋಗ್ಯನೂ ಸಹ ತುಂಬಾ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ಬೆಂದಿದೆ ನೋಡಿ ಅರಿಶಿನದ ಎಲೆ ಕಡುಬು. ಇದನ್ನು ಹಾಗೆ ತೆಗೆದ್ರೆ ಆಯಿತು. ಅರಿಶಿನದೆಲೆ ಸಿಹಿ ಕಡುಬು. ಇದರಲ್ಲಿ ಖಾರ ಕಡುಬನ್ನು ಸಹ ಮಾಡ್ಕೊಳ್ಬೋದು. ಸ್ವಲ್ಪನೂ ಎಲೆಗೆ ಅಂಟ್ಕೊಂಡಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲೂ ಅಂಟ್ಕೊಳ್ಳೋದಿಲ್ಲ, ಅಷ್ಟು ಚೆನ್ನಾಗಿ ಬರ್ತೈತೆ. ಒಳಗಡೆ ತುಂಬಿರುವಂತಹ ಫಿಲ್ಲಿಂಗು, ಮೇಲ್ಗಡೆ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಒಳಗಡೆ ತೆಂಗಿನಕಾಯಿ, ಬೆಲ್ಲ, ಏಲಕ್ಕಿ ರುಬ್ಬಿರುವಂತಹ ಮಿಶ್ರಣ ತುಂಬಾ ಒಳ್ಳೆ ರುಚಿನ ಕೊಡುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಈ ರೆಸಿಪಿ ಇಷ್ಟ ಆಗುತ್ತೆ. ಯಾವಾಗಲೂ ಅಲ್ದಿದ್ರೂ ಒಂದೊಂದು ಸಲ ಒಂದು ಹದಿನೈದು ದಿನ ತಿಂಗ್ಳಿಗೆ ಒಂದು ಸತಿನಾದರೂ ಈ ಕಡುಬನ್ನ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ.
ಫೇಸ್ಬುಕ್ ಪೇಜಲ್ಲಿ ಹಳೆ ಸಾಂಪ್ರದಾಯಿಕ ಅಡುಗೆಗಳನ್ನ ಇಷ್ಟಪಡ್ತಾ ಇದ್ದೀರಾ, ಒತ್ತು ಶಾವಿಗೆನೂ ಸಹ ತುಂಬಾ ಇಷ್ಟಪಟ್ಟಿದ್ದೀರಾ. ಎಲ್ಲರಿಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಇದು ಸಹ ತುಂಬ ಸಾಂಪ್ರದಾಯಿಕವಾದಂತಹ ಹಳೆ ರೆಸಿಪಿ. ಈ ವಿಡಿಯೋನ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.